ಚಾರ್ಲಿ ಎಲ್ಲರೊಂದಿಗೆ ಬೆರೀತಾ ಇರೋದನ್ನು ಕಂಡಾಗ ಅವರು ಎಷ್ಟು ಹತ್ತಿರವಾಗಿದ್ದಾರೆ ಅಂತ ಮಾರ್ಕೋಗೆ ಅರ್ಥವಾಯಿತು. ಅವನ ಮುಖದ ಸಂತೋಷವನ್ನು ಮಾರ್ಕೋ ನೋಡ್ತಾ ಇದ್ದ. ತಾನು ಅವನಿಗೆ ಒಳ್ಳೆ ಶಿಕ್ಷಣ, ಜೀವನ ಸೌಕರ್ಯ ಮತ್ತು ಒಬ್ಬ ಅಣ್ಣನ ಸಂರಕ್ಷಣೆ ನೀಡಿದೆ. ಆದರೆ ಅವನಿಗೊಂದು ಕುಟುಂಬ ನೀಡೋದಕ್ಕೆ ತನಗೆ ಸಾಧ್ಯವಾಗಲಿಲ್ಲ ಎಂಬುದು ಆಗ ಅವನಿಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಪಾರ್ವತಮ್ಮ ಚಾರ್ಲಿಗೆ ಊಟದ ಜೊತೆಗೆ ಟ್ಯಾಬ್ಲೆಟನ್ನು ಕೂಡ ಕೊಟ್ಟರು. ನಂತರ ಮಾರ್ಕೋನ ಹತ್ರ ಹೋಗಿ ಹೇಳಿದ್ರು, ಮಗನೇ, ನಿನಗೆ ಮೇಲೆ ಕೊಠಡಿ ಸಿದ್ಧಪಡಿಸಲಾಗಿದೆ. ಒಂದು ವೇಳೆ ನಿನಗೆ ಮೆಟ್ಲು ಹತ್ತೋದಕ್ಕೆ ತೊಂದರೆ ಇದ್ದರೆ ಕೆಳಗೆ ವ್ಯವಸ್ಥೆ ಮಾಡ್ತೀನಿ. ಪಾರ್ವತಮ್ಮ ಹೇಳಿದ್ದನ್ನು ಕೇಳಿದ ತಕ್ಷಣ ಮಾರ್ಕೋ ಅಂದ, ಇಲ್ಲ, ನಾನು ಇವನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದು, ನಮಗೆ ಬೇಗ ಹೋಗಬೇಕು. ಅದನ್ನು ಹೇಳಿ ಮಾರ್ಕೋ ಚಾರ್ಲಿಯನ್ನು ನೋಡ್ದ. ಬೇಗ ರೆಡಿಯಾಗು ಚಾರ್ಲಿ, ನಾವು ಹೋಗೋಣ. ಅದನ್ನು ಕೇಳಿದ ಕೂಡಲೇ ಚಾರ್ಲಿಯ ಮುಖ ಸಪ್ಪೆಯಾಯಿತು. ಅದನ್ನು ಕಂಡು ರುದ್ರ ಮಾರ್ಕೋನಿಗೆ ಹೇಳ್ದ, ಮಾರ್ಕೋ, ನಿನಗೆ ಏನೂ ಅರ್ಥ ಆಗ್ತಿಲ್ವೇ? ನಿನ್ನ ಮತ್ತು ಅವನ ಆರೋಗ್ಯದ ಸ್ಥಿತಿ ನಿನಗೆ ಗೊತ್ತಿಲ್ವಾ? ಈ ಪರಿಸ್ಥಿತಿಯಲ್ಲಿ ನಿಮ್ಮಿಬ್ಬರನ್ನ ಆ ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಡೋದಕ್ಕೆ ನಮ್ಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನೀವು ಸಂಪೂರ್ಣ ಗುಣ ಆಗೋವರೆಗೆ ಇಲ್ಲೇ ಇರಬೇಕು. ರುದ್ರ, ಅದು ಮಾರ್ಕೋ ಅಡ್ಡಿಪಡಿಸೋ ಮೊದಲೇ ಶಂಕರ್ ಗೌಡ್ರು ಮಧ್ಯಪ್ರವೇಶಿಸಿದ್ರು. ನೀವೀಗ ಈ ಕುಟುಂಬದ ಸದಸ್ಯರೇ, ಆದ್ದರಿಂದ ನಿನ್ನ ಮತ್ತು ಇವನ ಜವಾಬ್ದಾರಿ ನನ್ನದು ಕೂಡ ಹೌದು. ನಾನು ನಿಮ್ಮನ್ನು ಎಲ್ಲಿಗೂ ಕಳಿಸೋದಿಲ್ಲ. ಶಂಕರ್ ಗೌಡ್ರು ತೀರ್ಪಿನಂತೆ ಹೇಳಿದಾಗ ಮಾರ್ಕೋನಿಗೆ ಮರು ಮಾತಾಡಲು ಸಾಧ್ಯವಾಗಲಿಲ್ಲ. ನಂತರ ಎಲ್ಲರ ಒತ್ತಾಯದಂತೆ ಮಾರ್ಕೋ ಅಲ್ಲೇ ಉಳಿದುಕೊಂಡ. ಚಾರ್ಲಿಯ ಕೊಠಡಿಯಲ್ಲೇ ಮಾರ್ಕೋ ಕೂಡ ಇದ್ದ. ಮಾರ್ಕೋನಿಗೆ ನರ್ಸ್ನ ಅಗತ್ಯವಿರಲಿಲ್ಲ. ಕೈಯಲ್ಲಿದ್ದ ಬ್ಯಾಂಡೇಜ್ ಕೂಡ ಈಗ ತೆಗೆಯಲಾಗಿತ್ತು. ಆದರೆ ಗುತ್ತೇದಾರ ಮನೆಯಲ್ಲಿ ಉಳಿಯೋ ವಿಷಯದಲ್ಲಿ ಅವನಿಗೆ ಸ್ವಲ್ಪ ಅಸಮಾಧಾನ ಇದ್ದೇ ಇತ್ತು. ಆದರೂ ಅದನ್ನು ಹೊರಹಾಕಲಿಲ್ಲ. ತನ್ನ ಕೊಠಡಿಗೆ ಹೋದ ಕೂಡಲೇ ಲಿಖಿತ ಬಾಗಿಲು ಗಟ್ಟಿಯಾಗಿ ಹಾಕ್ಕೊಂಡ್ಳು. ಕಣ್ಣೀರು ಸುರಿತಾ ಇದ್ದರೂ ಅವಳಿಗೆ ಗಾಯದೊಂದಿಗೆ ನಿಂತಿದ್ದ ಮಾರ್ಕೋನ ಮುಖವೇ ನೆನಪಾಗ್ತಾ ಇತ್ತು. ತನ್ನ ಮನಸ್ಸಿನಲ್ಲಿ ಮಾರ್ಕೋನಿಗೆ ಒಂದು ಸ್ಥಾನ ಇರೋದ್ರಿಂದಲೇ ಆ ದೃಶ್ಯ ಅವಳಿಗೆ ಅಷ್ಟೊಂದು ನೋವು ಕೊಟ್ಟಿದ್ದು. ಕಣ್ಣೀರು ಒರೆಸಿದಷ್ಟು ಮತ್ತೆ ಮತ್ತೆ ಬರುತ್ತಲೇ ಇತ್ತು. ಒಂದು ವಾರದ ಹಿಂದೆಯೇ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ ಅಂತ ಅವಳಿಗೆ ತಿಳಿದಿತ್ತು. ರಂಜನಿಯ ಒತ್ತಾಯಕ್ಕಾಗಿಯೇ ಅಂದು ಲಿಖಿತ ಚಾರ್ಲಿಯನ್ನು ನೋಡಲು ರೂಮಿಗೆ ಹೋಗಿದ್ದು. ಆದರೆ ಇಬ್ಬರ ವಿಚಾರಧಾರೆಗಳು ಒಂದೇ ಅಂತ ತಿಳಿದು ಕೆಲವು ಕ್ಷಣಗಳಲ್ಲೇ ಅವರು ಸ್ನೇಹಿತರಾದರು. ಈಗ ತನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ಕೇಳಿದರೆ ಲಿಖಿತಾ ಮೊದಲು ಚಾರ್ಲಿ ಹೆಸರನ್ನೇ ಹೇಳ್ತಾಳೆ. ಇಬ್ಬರೂ ಅಷ್ಟೊಂದು ಆಪ್ತರಾಗ್ಬಿಟ್ಟಿದ್ದಾರೆ. ಕೇವಲ ಒಂದು ವಾರದಲ್ಲಿ ಚಾರ್ಲಿ ಪುಟ್ಟ ಖುಷಿಯನ್ನು ಕೂಡ ತನ್ನವಳನ್ನಾಗಿಸ್ಕೊಂಡಿದ್ದ. ಈಗ ಅವನು ಈ ಮನೆಯ ಸದಸ್ಯನಾಗಿ ಆಗಿ ಹೋಗಿದ್ದಾನೆ. ಅಮ್ಮನಿಗೂ ತನಗಿಂತ ಹೆಚ್ಚಾಗಿ ಅವನ ಮೇಲೆ ಪ್ರೀತಿ ಉಂಟಾಗಿದೆ. ಆದರೆ ಚಾರ್ಲಿ ಮಾರ್ಕೋನ ತಮ್ಮ ಅನ್ನೋದು ಅವಳಿಗೆ ತಿಳಿದಿರಲಿಲ್ಲ. ಇಂದು ಅನಿರೀಕ್ಷಿತವಾಗಿ ಮಾರ್ಕೋನನ್ನು ಕಂಡಾಗ ಅವಳು ಬೆಚ್ಚಿ ಬಿದ್ಲು. ಅವಳ ಹಣೆ ಮೇಲಿನ ಹೊಲಿಗೆಯನ್ನು ಕಂಡು ಅವಳ ಕಣ್ಣುಗಳು ತುಂಬಿ ಬಂದವು. ರುದ್ರ ಮತ್ತು ಮಾರ್ಕೋ ಒಂದಾಗಿದ್ದಕ್ಕೆ ಸಂತೋಷ ಪಡಬೇಕೋ ಅಥವಾ ಮಾರ್ಕೋನ ಗಾಯ ಕಂಡು ದುಃಖಿಸ್ಬೇಕೋ ಅಂತ ಅವಳಿಗೆ ತಿಳಿಯದಂತಾಗಿತ್ತು. ಬಾಗಿಲು ತಟ್ಟಿದ ಶಬ್ದ ಕೇಳಿ ಅವಳು ಕಣ್ಣೀರನ್ನು ಒರೆಸ್ಕೊಂಡು ತೆರೆದ್ಲು. ಮುಂದೆ ರಂಜನಿ ನಿಂತಿದ್ಲು. ರಂಜನಿಯನ್ನು ಕಂಡೊಡನೆ ಲಿಖಿತ ಅವಳನ್ನ ಓಡೋಗಿ ಅಪ್ಕೊಂಡ್ಲು. ರಂಜನಿ ನಗ್ತಾ ಅಂದ್ಲು, ನಿನ್ನ ಪ್ರಿಯತಮನಿಗೆ ಏನೂ ತೊಂದರೆ ಇಲ್ಲ, ಒಂದು ವಾರ ವಿಶ್ರಾಂತಿ ಬೇಕಷ್ಟೇ, ಆಮೇಲೆ ಎಲ್ಲವೂ ಸರಿ ಹೋಗುತ್ತೆ. ನಿನಗೊಂದು ಸಿಹಿ ಸುದ್ದಿ ಇದೆ. ಲಿಖಿತ ಕುತೂಹಲದಿಂದ ನೋಡಿದ್ಲು. ಏನದು? ಮಾರ್ಕೋ ಮತ್ತು ಚಾರ್ಲಿ ಕೆಲವು ದಿನ ಇಲ್ಲೇ ಇರ್ತಾರೆ. ಇದನ್ನು ಕೇಳಿದ ಲಿಖಿತಾಳ ಮನಸ್ಸು ಸಂತೋಷದಿಂದ ಅರಳಿತು. ನಿಜಾನಾ? ಹೌದು, ಅವರಿಗೆ ಹುಷಾರಾಗೋವರೆಗೆ ಕಳಿಸ್ಬಾರ್ದು ಅಂತ ಅಜ್ಜನ ತೀರ್ಮಾನ. ಅವರು ಕೂಡ ಒಪ್ಪಿದ್ದಾರೆ. ಈಗಲಾದರೂ ನಿನ್ನ ಮನಸ್ಸಿನ ಇಷ್ಟವನ್ನು ಅವರ ಮುಂದೆ ಹೇಳು. ಈಗ ನಿನಗೆ ಒಂದು ಅವಕಾಶ ಸಿಕ್ಕಿದೆ, ಅದನ್ನು ಕಳ್ಕೊಳ್ಬೇಡ ಅಂತ ಹೇಳಿ ರಂಜನಿ ಹೋದ್ಲು. ಲಿಖಿತ ಇನ್ನೂ ಆ ಬಗ್ಗೆಯೇ ಯೋಚಿಸ್ತಾ ಇದ್ಲು. ಮಾರ್ಕೋಗೆ ಈ ಮನೆಯಲ್ಲಿ ಇರೋದಕ್ಕೆ ಮುಜುಗರ ಆಗ್ತಿದೆ ಅಂತ ರುದ್ರನಿಗೆ ತಿಳಿದಿತ್ತು. ಆದರೆ ಮಾರ್ಕೋ ಕಳ್ಕೊಂಡ ಕುಟುಂಬದ ಪ್ರೀತಿ ಸಿಗಬೇಕೆಂದರೆ ಅವನು ಇಲ್ಲೇ ಇರಬೇಕು ಅಂತ ರುದ್ರನಿಗೆ ಅನ್ನಿಸ್ತಾ ಇತ್ತು. ಚಾರ್ಲಿಯ ಕೊಠಡಿಯೇ ಸಾಕು ಅಂತ ಮಾರ್ಕೋ ಹೇಳಿದ್ರು. ರುದ್ರ ಅದರ ಪಕ್ಕದ ಕೊಠಡಿಯನ್ನೇ ಅವನಿಗೆ ಸಿದ್ಧಪಡಿಸ್ದ. ಸ್ವಲ್ಪ ಹೊತ್ತು ಅವರೊಂದಿಗೆ ಕಾಲ ಕಳೆದು ರುದ್ರ ತನ್ನ ಕೊಠಡಿಗೆ ಹೋದ. ರಂಜನಿ ರುದ್ರನ ಬಟ್ಟೆಗಳನ್ನ ಇಸ್ತ್ರಿ ಮಾಡಿ ಇಡ್ತಿದ್ಲು. ರುದ್ರ ಸದ್ದಿಲ್ಲದೆ ಅವಳ ಹಿಂದೆ ಹೋಗಿ ಅವಳನ್ನ ಅಪ್ಕೊಂಡ. ರಂಜನಿ ಮೊದಲು ಗಾಬರಿ ಆದರೂ ಅದು ರುದ್ರ ಅಂತ ತಿಳಿದು ಸುಮ್ಮನಾದ್ಲು. ಯಜಮಾನ್ರೇ, ರುದ್ರ ಅವಳ ಕತ್ತಿನ ಬಳಿ ಮುಖ ಇಟ್ಟು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ದ. ಅವನ ಗಡ್ಡದ ಕೂದಲು ತಗಿಲ್ದಾಗ ರಂಜನಿಗೆ ಒಂದು ರೀತಿಯ ರೋಮಾಂಚನವಾಯಿತು. ರುದ್ರ ಅವಳನ್ನ ಅಪ್ಕೊಂಡು ಮುತ್ತಿಟ್ಟ. ರಂಜನಿ, ಸ್ವಲ್ಪ ದಿನಗಳಾದವು ಅಲ್ವೇ, ಯಜಮಾನ್ರಿಗೆ ಹಸುವಾಗ್ತಿದೆ ಅಂತ ಹೇಳ್ತಾ ಅವಳನ್ನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ತಾ ರುದ್ರ.
ತನ್ನ ಕೊಠಡಿಯಲ್ಲಿ ಕೂತು ಚಾರ್ಲಿ ಮಾರ್ಕೋನಿಗೆ ಹರಟೆ ಹೊಡಿತಾ ಇದ್ದ. ಮನೆ, ಕುಟುಂಬದ ಬಗ್ಗೆ ಅವನ ಮಾತುಗಳಿದ್ವು. ಇದರಿಂದ ಚಾರ್ಲಿ ಕುಟುಂಬದ ಪ್ರೀತಿಯನ್ನು ಎಷ್ಟು ಬಯಸ್ತಿದ್ದಾನೆ ಅಂತ ಮಾರ್ಕೋಗೆ ಅರ್ಥ ಆಯಿತು. ದಿನಗಳು ಕಳೀತಿದ್ದಂತೆ ಮಾರ್ಕೋ ಕೂಡ ಗುತ್ತೇದಾರ್ ಕುಟುಂಬದೊಂದಿಗೆ ಹೊಂದ್ಕೊಳ್ಳೋದಕ್ಕೆ ಆರಂಭಿಸ್ದ. ಒಂಟಿಯಾಗಿ ಬೆಳೆದ ಮಾರ್ಕೋಗೆ ಇಂತಹ ಅವಿಭಕ್ತ ಕುಟುಂಬದ ರೀತಿ ನೀತಿಗಳು ಆಶ್ಚರ್ಯ ತಂದವು. ಹಗಲು ಹೊತ್ತಿನಲ್ಲಿ ಚಾರ್ಲಿಯ ರೂಮಿಗೆ ಹೋಗಲು ಸಾಧ್ಯವೇ ಇರ್ತಿರ್ಲಿಲ್ಲ. ಯಾಕಂದರೆ ಅವನು ಯಾವಾಗಲೂ ಖುಷಿ ಜೊತೆ ಆಟ ಆಡ್ತಿದ್ದ ಅಥವಾ ಕತೆ ಹೇಳ್ತಿದ್ದ. ಇಲ್ದಿದ್ರೆ ಅಜ್ಜಿ, ಸರಸ್ವತಿ, ಸೌಮ್ಯ ಅವರ ಜೊತೆ ಇರ್ತಿದ್ದ. ಎಲ್ರಿಗೂ ಅವನ ಮೇಲೆ ಅತಿಯಾದ ಪ್ರೀತಿ. ಅವನು ಎಲ್ಲರ ಮನಸ್ಸನ್ನು ಗೆಲ್ಲುವ ಕಲೆಯನ್ನು ಹೊಂದಿದ್ದ. ಸಂಜೆ ಐದು ಗಂಟೆಗೆ ತರುಣ್ ಮತ್ತು ರಾಹುಲ್ ಬರ್ತಿದ್ರು. ನಂತರ ರಾತ್ರಿ ಹತ್ತು ಗಂಟೆವರೆಗೆ ಅವರೆಲ್ಲ ಒಂದೇ ಗುಂಪಾಗ್ತಿದ್ರು. ಮಾರ್ಕೋನನ್ನು ಕಂಡಾಗ ಅವರು ನಗ್ತಿದ್ರೆ ಹೊರತು ಹೆಚ್ಚು ಹತ್ತಿರ ಬರ್ತಿರಲಿಲ್ಲ. ಪುಟ್ಟ ಖುಷಿ ರೂಮಿನ ಹೊರಗಿನಿಂದ ಇಣುಕಿ ನೋಡ್ತಿದ್ಲು, ಆದರೆ ಹತ್ತಿರ ಬರ್ತಾ ಇರಲಿಲ್ಲ. ಮಾರ್ಕೋ ಎಲ್ಲರೊಂದಿಗೆ ನಿಧಾನವಾಗಿ ಬೆರೀತಾ ಇದ್ದ. ಆದರೆ ಎಲ್ಲರೂ ಅವನನ್ನು ಸ್ವಂತ ಮಗನಂತೆ ಅಥವಾ ಅಣ್ಣನಂತೆ ಮಾತನಾಡಿಸ್ತಿದ್ರು. ಮಾರ್ಕೋ ಇದನ್ನು ಆನಂದಿಸಲು ಶುರು ಮಾಡ್ದ. ಇಂದು ಮಾರ್ಕೋ ಮತ್ತು ಚಾರ್ಲಿ ತಮ್ಮ ಮನೆಗೆ ಮರಳೋ ದಿನ. ಲಿಖಿತ ಬಹಳ ಬೇಸರದಿಂದ ಅದನ್ನು ನೋಡ್ತಾ ಇದ್ಲು. ಕಳೆದ ಎರಡು ವಾರಗಳಿಂದ ಅವನಿಲ್ಲೇ ಇದ್ದರೂ ಅವನನ್ನು ನೇರವಾಗಿ ನೋಡೋ ಧೈರ್ಯ ಲಿಖಿತ ಮಾಡಿರಲಿಲ್ಲ. ಅವನನ್ನು ಕಂಡ್ರೆ ಅವಳ ಕಾಲು ನಡುಗ್ತಾ ಇತ್ತು. ಇನ್ನು ಮಾತನಾಡಲು ಹೇಗೆ ಸಾಧ್ಯ? ಎಲ್ರಿಗೂ ವಿದಾಯ ಹೇಳಿ ಚಾರ್ಲಿ ಬ್ಯಾಗ್ ರೆಡಿ ಮಾಡಿಕೊಂಡಿದ್ದನು. ಆದರೆ ಅವನ ಮುಖ ನೋಡಿದ್ರೆ ಹೋಗೋದಕ್ಕೆ ಇಷ್ಟ ಇಲ್ಲ ಎಂಬುದು ಸ್ಪಷ್ಟವಾಗಿತ್ತು. ಖುಷಿ ಅವನನ್ನು ಅಪ್ಕೊಂಡು ಬಿಡುತ್ತಲೇ ಇರಲಿಲ್ಲ. ಮಾರ್ಕೋ, ನಾನು ನಿನ್ನ ಕುಟುಂಬವನ್ನು ಕಿತ್ಕೊಂಡೆ, ಅದಕ್ಕೆ ಬದಲಾಗಿ ಈ ಕುಟುಂಬವನ್ನು ನಿನಗೆ ನೀಡಲಿ? ಶಂಕರ್ ಗೌಡರ ಮಾತು ಕೇಳಿ ಮಾರ್ಕೋ ಅಲ್ಲಿಯೇ ನಿಂತ. ಅವರಿಗೆ ಏನು ಹೇಳ್ತಿದ್ದಾರೆ ಅಂತ ಅರ್ಥವಾಗದೆ ಮಾರ್ಕೋ ನೋಡಿದಾಗ ಅವರ ಹತ್ರ ಬಂದು ಹೇಳಿದ್ರು, ಮಾರ್ಕೋ, ನನ್ನ ಮೊಮ್ಮಗಳು ಲಿಖಿತಾಳನ್ನು ನಿನಗೆ ವಿವಾಹ ಮಾಡಿಕೊಡ್ಲಾ? ನಿನಗೆ ಸಮ್ಮತಿ ಇದ್ದರೆ ಈ ಕುಟುಂಬಕ್ಕೆ ಅದಕ್ಕಿಂತ ಹೆಚ್ಚಿನ ಸಂತೋಷ ಇನ್ನೊಂದಿಲ್ಲ ಅಂತ ಅಜ್ಜಿ ಮತ್ತು ಅಜ್ಜ ಅತಿ ಪ್ರೀತಿಯಿಂದ ಕೇಳಿದಾಗ ಮಾರ್ಕೋನಿಗೆ ಏನೂ ಹೇಳಲಾಗಲಿಲ್ಲ. ಅವನು ಮರು ಉತ್ತರ ನೀಡೋದಕ್ಕೂ ಪರದಾಡ್ದ. ಅವನ ಸಹಾಯಕ್ಕಾಗಿ ಚಾರ್ಲಿಯನ್ನು ನೋಡಿದ್ರೆ ಅವನು ಪ್ರಜ್ಞೆ ತಪ್ಪಿದವನಂತೆ ನಿಂತಿದ್ದ. ನಂತರ ರುದ್ರನ ಕಡೆ ನೋಡ್ದ. ರುದ್ರ ಮುಗುಳ್ನಾಗುತ್ತಾ ನಿಂತಿದ್ದ.
ಮಾರ್ಕೋ ಇದುವರೆಗೆ ಮದುವೆ ಬಗ್ಗೆ ಯೋಚಿಸೇ ಇರಲಿಲ್ಲ. ಅವನ ಮನಸ್ಸಿನಲ್ಲಿ ದ್ವೇಷ ಮತ್ತು ಸಿಟ್ಟು ಮಾತ್ರ ಇತ್ತು. ಅವನು ಪ್ರೀತಿ ತೋರಿಸಿದ್ದು ಕೇವಲ ಚಾರ್ಲಿಯ ಮೇಲೆ ಮಾತ್ರ. ಈಗ ಇದ್ದಕ್ಕಿದ್ದಂತೆ ವಿವಾಹದ ಮಾತು ಬಂದಾಗ, ಅದು ಕೂಡ ಗುತ್ತೇದಾರ್ ಮನೆಯಿಂದ, ಅವನಿಗೆ ಮಾತು ಹೊರಡಲೇ ಇಲ್ಲ. ಅವನ ಹೆಗಲ ಮೇಲೆ ಕೈಯಿಟ್ಟು ಅಜ್ಜ ಹೇಳಿದ್ರು, ಚೆನ್ನಾಗಿ ಯೋಚಿಸಿ ಹೇಳು. ಮಾರ್ಕೋ ಕೇವಲ ಒಂದು ನಗು ನೀಡಿ ಹೊರಬಂದ. ಅಂದು ಮನೆಗೆ ಹೋಗುವಾಗ ಮಾರ್ಕೋನ ಮನಸ್ಸು ಗಲಿಬಿಲಿಯಾಗಿತ್ತು. ಇತ್ತ ಲಿಖಿತಾಳ ಸ್ಥಿತಿಯು ಹದಗೆಟ್ಟಿತ್ತು. ಅಜ್ಜ ಮದುವೆ ಮಾತು ಎತ್ತೋವರೆಗೆ ಅವಳಿಗೆ ಇದರ ಸುಳಿವೇ ಇರಲಿಲ್ಲ. ಈಗವಳು ಬಹಳ ಸಂತೋಷವಾಗಿದ್ದಾಳೆ. ಆದರೆ ಮಾರ್ಕೋ ಒಪ್ಪದಿದ್ರೆ ಎಂಬ ಸಣ್ಣ ಭಯವೂ ಇತ್ತು. ಏನೇ ಆಗಲಿ ಮಾರ್ಕೋ ಒಪ್ಪಲಿ ಅಂತ ಅವಳು ಹತ್ತಾರು ದೇವಸ್ಥಾನಗಳಿಗೆ ಹರಕೆಯನ್ನು ಹೊತ್ತಿದ್ಲು. ಮಾರ್ಕೋಗೆ ಏನು ನಿರ್ಧಾರ ಹೇಳಬೇಕು ಅಂತ ತಿಳಿಲಿಲ್ಲ. ವಿವಾಹದ ಬಗ್ಗೆ ಅವನಿಗಿನ್ನೂ ಯೋಚಿಸೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅದು ಲಿಖಿತಾಳ ಜೊತೆ. ಅವಳನ್ನ ಕೇವಲ ಎರಡು ಬಾರಿ ನೋಡಿದ್ದನಷ್ಟೆ. ಅಂದು ರಸ್ತೆಯಲ್ಲಿ ಅವಳ ಜಾಗದಲ್ಲಿ ಯಾರಿದ್ರೂ ಅವನು ಹಾಗೆ ಮಾಡ್ತಿದ್ದ. ಅವಳಿಗದೆಲ್ಲ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಹೀಗೆ ಹಲವು ಯೋಚನೆಗಳೊಂದಿಗೆ ಆ ರಾತ್ರಿ ಕಳೆಯಿತು. ಮರುದಿನ ಬೆಳಗ್ಗೆ ರುದ್ರನಿಗೆ ಕರೆ ಮಾಡಿ ಲಿಖಿತಾಳೊಂದಿಗಿನ ವಿವಾಹಕ್ಕೆ ಅವನು ಸಮ್ಮತಿಯನ್ನು ಸೂಚಿಸಿದ. ಮಾರ್ಕೋನ ಮನಸ್ಸಿನಲ್ಲಿ ಚಾರ್ಲಿಯ ಮುಖದ ಸಂತೋಷ ಮಾತ್ರ ಇತ್ತು. ಇಷ್ಟು ವರ್ಷ ಅವನ ಜೊತೆಗಿದ್ದರೂ ಅವನಿಗೆ ಸಿಗದ ಆ ಕಳೆ ಈ ಕುಟುಂಬದ ಜೊತೆಗಿದ್ದಾಗ ಚಾರ್ಲಿ ಕಣ್ಣಿನಲ್ಲಿ ಕಂಡಿತ್ತು ಅಂತ ಮಾರ್ಕೋಗೆ ಅರ್ಥವಾಯಿತು. ಆದ್ದರಿಂದ ಚಾರ್ಲಿಗೆ ಒಂದು ಕುಟುಂಬವನ್ನು ನೀಡಲು ಮಾರ್ಕೋ ಈ ಮದುವೆಗೆ ಒಪ್ಕೊಂಡ. ಮಾರ್ಕೋನ ಸಮ್ಮತಿ ಗುತ್ತೇದಾರ ಮನೆಯವರಿಗೆ ಅಚ್ಚರಿ ತಂದಿತ್ತು. ಅವನ ಗಂಭೀರ ಸ್ವಭಾವ ಕಂಡು ಅವನು ಒಪ್ಪೋದಿಲ್ಲ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಲಿಖಿತಾಳಿಗೆ ಜಗತ್ತನ್ನೇ ಗೆದ್ದಷ್ಟು ಸಂತೋಷ ಆಯಿತು. ಆರು ತಿಂಗಳ ನಂತರ ಲಿಖಿತಾ ಮತ್ತು ಮಾರ್ಕೋನ ನಿಶ್ಚಿತಾರ್ಥ ಮತ್ತು ಮದುವೆ ನಡೆಸಲು ನಿರ್ಧರಿಸಲಾಯಿತು. ರಜೆ ಮುಗಿಸಿ ಲಿಖಿತಾ ಬೆಂಗಳೂರಿಗೆ ಹೋಗೋ ಸಮಯ ಬಂತು. ಹೋಗೋ ಮೊದಲು ಮಾರ್ಕೋನನ್ನು ನೋಡಬೇಕು ಅಂತ ಚಾರ್ಲಿಯನ್ನು ನೋಡೋ ನೆಪದಲ್ಲಿ ಮಾರ್ಕೋನ ಮನೆಗೆ ಹೋದ್ಲು. ಆದರೆ ಮಾರ್ಕೋ ಅಲ್ಲಿರಲೇ ಇಲ್ಲ. ಅವಳು ಬೇಸರದಿಂದ ಬೆಂಗಳೂರಿಗೆ ಹೋದ್ಲು. ಕೆಲವು ದಿನಗಳ ನಂತರ ರುದ್ರ ಕೆಲಸ ಮುಗಿಸಿ ಮನೆಗೆ ಬಂದಾಗ ಎಲ್ಲರೂ ಅವನನ್ನು ಕಾಯ್ತಾ ಇದ್ರು. ಎಲ್ಲರನ್ನ ಒಟ್ಟಿಗೆ ಕಂಡ ರುದ್ರನಿಗೆ ಸಂಶಯ ಉಂಟಾಯಿತು. ಅಜ್ಜಿ ಅವನ ಬಾಯಿಗೆ ಸಿಹಿ ತಿಂಡಿ ಇಟ್ಟರು. ಏನಿದು ಅಜ್ಜಿ, ಏನಾದರೂ ವಿಶೇಷ ಇದೆಯಾ? ರುದ್ರ ಕುತೂಹಲದಿಂದ ಕೇಳಿದಾಗ ಅವರು ನಗ್ತಾ ಹೇಳಿದ್ರು, ಹೋಗಿ ನಿನ್ನ ಹೆಂಡತಿಯನ್ನು ಕೇಳು. ಎಲ್ಲರ ಮುಖದಲ್ಲೂ ನಗು ಕಂಡ ರುದ್ರ ತಕ್ಷಣ ರೂಮ್ಗೆ ಓಡ್ ಹೋದ. ರೂಮಿನ ಬಾಗಿಲು ತೆರೆದು ಒಳಗೆ ಹೋದಾಗ ರಂಜನಿ ಬಾತ್ರೂಮ್ನಿಂದ ಹೊರಬರ್ತಿದ್ಲು. ಅವಳ ಮುಖ ನಾಚಿಕೆಯಿಂದ ಕೆಂಪಗಾಗಿತ್ತು. ಅವಳು ತನ್ನ ಹೊಟ್ಟೆಯನ್ನು ಕೈಗಳಿಂದ ಹಿಡ್ಕೊಂಡಿರೋದನ್ನು ಕಂಡು ರುದ್ರನಿಗೆ ವಿಷಯ ತಿಳಿಯಿತು.
ಅವನ ಕಣ್ಣುಗಳಲ್ಲಿ ಸಂತೋಷ ತುಂಬಿ ಬಂತು. ರುದ್ರ ಅವಳನ್ನ ಓಡ್ ಹೋಗಪ್ಕೊಂಡ. Thank you ರಂಜನಿ, ನನ್ನ ಜೀವನವನ್ನು ಇಷ್ಟೊಂದು ಸುಂದರವಾಗಿಸೋದಕ್ಕೆ, ನನ್ನ ಮಗುವನ್ನು ಹೊಟ್ಟೆಯಲ್ಲಿ ಹೊರ್ತಾ ಇರೋದಕ್ಕೆ ಅಂದು ಹೇಳಿ ಅವಳ ಹೊಟ್ಟೆ ಮೇಲೆ ಕೈಯಿಟ್ಟು ಮುದ್ದಿಸ್ದ. ಅಂದು ರಾತ್ರಿ ಎಲ್ಲರೂ ಸಂಭ್ರಮಿಸಿದ್ರು. ಗುತ್ತೇದಾರ ಮನೆ ಹೊಸ ಅತಿಥಿಗಾಗಿ ಸಿದ್ಧವಾಯಿತು. ಮರುದಿನ ಬೆಳಿಗ್ಗೆ ಅಂಗಳದಲ್ಲಿ ಒಂದು ಕಾರು ಬಂದು ನಿಂತಿತ್ತು. ಅದರಿಂದ ಇಳಿದ ವ್ಯಕ್ತಿಯನ್ನು ಕಂಡ ಶಂಕರ್ಗೌಡರ ಕಣ್ಣುಗಳಲ್ಲಿ ನೀರು ಬಂತು. ಬಿಳಿ ಬಣ್ಣದ ಚೂಡಿದಾರದಲ್ಲಿ ಸುಂದರವಾಗಿ ಕಾಣ್ತಾ ಇದ್ಲು ಆಕೆ. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ತೇಜಸ್ಸು ಇತ್ತು. ಕವನ ಮಗಳೇ, ಬಹಳ ದಿನಗಳ ನಂತರ ಅವಳನ್ನು ನೋಡಿದ್ರಿಂದ ಅವರ ಧ್ವನಿ ಗದ್ಗದಿತವಾಯಿತು. ಮನೆಗೆ ಮರಳಿದ ಕವನಾಗೆ ತಂಗಾಳಿ ಬೀಸಿದಂತನಿಸ್ತು. ಅಜ್ಜನನ್ನು ಕಂಡ ತಕ್ಷಣ ಅವಳು ಓಡ್ ಬಂದು ಅವ್ರನ್ನ ಅಪ್ಕೊಂಡ್ಳು. ತಿಂಗಳುಗಟ್ಟಲೆ ಹಾಸಿಗೆ ಹಿಡಿದಿದ್ದವಳು ಇಂದು ಎರಡು ಕಾಲಿನ ಮೇಲೆ ನಿಂತಿರೋದನ್ನು ಕಂಡು ಅಜ್ಜನಿಗೆ ನಂಬೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಎಂತಹ ಮಾನಸಿಕ ಒತ್ತಡ ಇದ್ದರೂ ಅವಳು ಪಕ್ಷಿಯಂತೆ ಎದ್ದು ಬಂದಿದ್ಲು. ಅವಳ ಮುಖದ ನಗು ಕಂಡು ಅವರಿಗೆ ಹೆಮ್ಮೆ ಅನ್ನಿಸ್ತು. ಅಡುಗೆ ಮನೆಯಿಂದ ಪಾರ್ವತಮ್ಮ ಹೊರಗೆ ಬಂದರು. ಕವನಾಳನ್ನು ಕಂಡು ಅವರಿಗೂ ಅತೀವ ಸಂತೋಷವಾಯಿತು. ಕವನ ಮಗಳೇ ಅಂತ ಕರೆಯುತ್ತಾ ಅವರು ಬಿಕ್ಕಿ ಬಿಕ್ಕಿ ಅತ್ತರು. ಕವನ ಅವರಿಬ್ಬರನ್ನ ಅಪ್ಕೊಂಡ್ಳು. ಅತ್ತೆ, ನನ್ನ ಮರ್ತ್ಬಿಟ್ರಾ ಅಂತ ತುಂಟತನದಿಂದ ಕೇಳಿದಾಗ ಅವ್ರ ಕಣ್ಣುಗಳು ತುಂಬಿ ಬಂದವು. ಅಷ್ಟರಲ್ಲೇ ಸರಸ್ವತಿಯವರು, ಸೌಮ್ಯ ಅವರು ಕೂಡ ಅಲ್ಲಿಗೆ ಬಂದರು. ಕವನಾಳ ಮರಳುವಿಕೆ ಗುತ್ತೇದಾರ ಮನೆಯಲ್ಲಿ ಸಂತೋಷದ ಅಲೆಯನ್ನೇ ಎಬ್ಬಿಸ್ತು. ರಂಜನಿಗೆ ಈಗ ಗರ್ಭಿಣಿಯಾಗಿ ಎರಡನೇ ತಿಂಗಳು. ಸುಸ್ತಾಗ್ತಿದ್ದರಿಂದ ಸ್ವಲ್ಪ ತಡವಾಗಿದ್ಲು. ಕವನಾಳನ್ನು ಕಂಡ ರಂಜನಿಗೆ ತನ್ನ ಕಣ್ಣನ್ನೇ ನಂಬೋದಕ್ಕೆ ಸಾಧ್ಯವಾಗಲಿಲ್ಲ. ಎಲ್ಲರೊಂದಿಗೆ ನಗ್ತಾ ಮಾತಾಡ್ತಾ ಇರೋ ಕವನಾಳನ್ನು ಕಂಡು ರಂಜನಿಯ ಕಣ್ಣುಗಳು ಸಂತೋಷದಿಂದ ತುಂಬಿದ್ವು. ಕವನ ಕೂಡ ರಂಜನಿಯನ್ನು ನೋಡಿ ಓಡ್ ಬಂದು ಅಪ್ಕೊಂಡ್ಳು. ಕವನಾಳ ಮನಸ್ಸಿನಲ್ಲಿ ಹಳೆಯ ನೆನಪುಗಳೇ ಬಂದವು. ತನಗೆ ಅಮ್ಮನಂತೆ ಸೃಷ್ಟಿ ಮಾಡಿದ, ಅಕ್ಕನಂತೆ ಜೊತೆಗಿದ್ದ ರಂಜನಿಯ ಬಗ್ಗೆ ಅವಳಿಗೆ ಅಪರೂಪವಾದ ಗೌರವವಿತ್ತು. ರಂಜನಿ, ಅಕ್ಕ, ಅಣ್ಣ ನಿನ್ನ ಬಹಳ ನೋಯಿಸಿದಾನಲ್ವೇ? ಸಾರಿ ಅಕ್ಕ, ನನ್ನ ಮೇಲಿನ ಪ್ರೀತಿಯಿಂದ ಅವನು ಹಾಗೆ ಮಾಡ್ದ ಅಂತ ಕವನ ಅಳುತ್ತಾ ಹೇಳಿದಾಗ ರಂಜನಿ ಅವಳ ಕಣ್ಣೀರನ್ನು ಒರೆಸಿ ಅಪ್ಕೊಂಡ್ಳು. ಇದೆಲ್ಲವನ್ನು ಮನೆಯವರು ಅಸೂಯೆ ಮಿಶ್ರಿತ ಪ್ರೀತಿಯಿಂದ ನೋಡ್ತಿದ್ರು. ಕವನ ರಂಜನಿಯನ್ನು ಒಪ್ಕೊಳ್ತಾಳೆಯೋ ಇಲ್ವೋ ಎಂಬ ಭಯ ಅವರಿಗೆ ಇತ್ತು. ಆದರೆ ಈಗ ಅವರ ಬಂಧ ಕಂಡು ಸಮಾಧಾನವಾಯಿತು. ಕವನ ಈಗ ಸಂಪೂರ್ಣ ಗುಣಮುಖಳಾಗಿದ್ದಾಳೆ. ಅವಳ ಈಗಿನ ಗುರಿ ಓದಿ ದೊಡ್ಡ ಡಾಕ್ಟರ್ ಆಗೋದು ಮತ್ತು ತನ್ನಂತೆ ತೊಂದರೆಗೊಳಗಾದವರಿಗೆ ಸಹಾಯ ಮಾಡೋದು. ಅವಳು ಅಮೇರಿಕಾಗೆ ಹೋಗಿ ಓದಬೇಕು ಎಂಬ ಹಂಬಲ ಹೆಚ್ಚಾಗಿ ಹೊಂದಿದ್ಲು.
ಅದು ಮನೆಯವರಿಗೂ ಸಂತೋಷ ನೀಡ್ತು. ಹಳೆಯ ಕಹಿ ನೆನಪುಗಳು ಅವಳನ್ನು ಈಗ ಕುಗ್ಗಿಸ್ತಿಲ್ಲ, ಬದಲಾಗಿ ಶಕ್ತಿ ನೀಡ್ತಿವೆ. ರುದ್ರ ಕವನಾಳನ್ನು ನೋಡಲು ಬಂದರೂ ಅವಳು ಮೊದಲು ಅವನ ಜೊತೆ ಮಾತಾಡಲಿಲ್ಲ. ಯಾಕಂದರೆ ಅವನು ರಂಜನಿಗೆ ಮಾಡಿದ ಕೆಲಸಗಳು ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ರಂಜನಿ ಮತ್ತು ಮನೆಯವರು ಹೇಳಿದ ಮೇಲೆ ಅವಳು ರುದ್ರನನ್ನು ಕ್ಷಮಿಸಿದ್ಲು. ಲಿಖಿತಾ ಕೂಡ ಊರಿಗೆ ಬಂದ್ಲು. ಅವರಿಬ್ಬರಿಗೂ ಹರಟೆ ಹೊಡೆಯೋದಕ್ಕೆ ಬಹಳ ವಿಷಯಗಳಿದ್ವು. ನಂತರ ಲಿಖಿತಾ ಬೆಂಗಳೂರಿಗೆ ಹೋಗದೆ ಇಲ್ಲೇ ಕಾಲೇಜಿಗೆ ಸೇರಿಕೊಂಡ್ಳು. ಮಾರ್ಕೋ ಗುತ್ತೇದಾರ್ ಮನೆಗೆ ಎರಡು ಮೂರು ಬಾರಿ ಬಂದರೂ ಲಿಖಿತಾಳ ಕಡೆ ನೋಡಲೇ ಇಲ್ಲ. ಮದುವೆಯ ಮೊದಲು ಅವನನ್ನು ಒಲಿಸ್ಕೊಳ್ಳಲು ಆಗದಿದ್ದರೂ ಮದುವೆಯ ನಂತರ ಅವನನ್ನು ತನ್ನವನಾಗಿ ಮಾಡ್ಕೊಳ್ತೀನಿ ಎಂಬ ಛಲ ಲಿಖಿತಾಳದ್ದಾಗಿತ್ತು. ಕವನ ಅಮೇರಿಕಾಕ್ಕೆ ಹೋಗಲು ಸಿದ್ಧತೆ ನಡೆಸ್ತಿದ್ದಾಳೆ. ಮದುವೆ ಮುಗಿದ ಕೂಡಲೇ ಹೋಗಬೇಕು ಎಂಬುದು ಅವಳ ತೀರ್ಮಾನವಾಗಿತ್ತು. ತಿಂಗಳುಗಳು ಉರುಳಿದ್ವು. ಇಂದು ಮಾರ್ಕೋ ಮತ್ತು ಲಿಖಿತಾಳ ವಿವಾಹ. ಮಾರ್ಕೋನ ಮುಖದಲ್ಲಿ ಎಂದಿನ ಗಂಭೀರತೆ ಮಾತ್ರ ಇತ್ತು. ಇಬ್ಬರು ಮದುವೆಯ ಉಡುಪಿನಲ್ಲಿ ನಿಂತಿದ್ರು. ಚಾರ್ಲಿ ತನ್ನ ಅಣ್ಣನ ಮದುವೆಯ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಓಡಾಡ್ತಾ ಇದ್ದ. ರುದ್ರ ಕೂಡ ರಂಜನಿಯ ಜೊತೆಗಿದ್ದ. ಅವಳಿಗೆ ಈಗ ಏಳನೇ ತಿಂಗಳು. ಮಾರ್ಕೋ ಲಿಖಿತಾಳ ಕುತ್ತಿಗೆಗೆ ತಾಳಿ ಕಟ್ದ. ಅಂದು ಚಾರ್ಲಿ ಅತಿ ಹೆಚ್ಚು ಸಂತೋಷಪಟ್ಟ. ಕವನ ಕೂಡ ಈಗ ಜನರೊಂದಿಗೆ ಬೆರೆಯೋದಕ್ಕೆ ಆರಂಭಿಸಿದಾಳೆ. ಅದಕ್ಕೆ ಚಾರ್ಲಿ ಸಹಾಯ ಮಾಡಿದ್ದ. ವಿವಾಹದ ನಂತರ ಮಾರ್ಕೋ ಮತ್ತು ಚಾರ್ಲಿ ಗುತ್ತೇದಾರ್ ಮನೆಯಲ್ಲೇ ಉಳಿಯೋದಕ್ಕೆ ನಿರ್ಧರಿಸಿದ್ರು. ಚಾರ್ಲಿ ಮಾರ್ಕೋನ ಆಫೀಸ್ನಲ್ಲೇ ಕೆಲಸಕ್ಕೆ ಸೇರಿದ್ದ. ಕೆಲಸದ ವಿಷಯದಲ್ಲಿ ಮಾರ್ಕೋ ಚಾರ್ಲಿಗೆ ಯಾವುದೇ ವಿನಾಯಿತಿಯನ್ನು ನೀಡ್ತಾ ಇರಲಿಲ್ಲ. ಮಾರ್ಕೋ ಲಿಖಿತಾಳ ವಿಷಯದಲ್ಲಿ ಗಂಭೀರವಾಗಿದ್ದರೂ ಅವಳ ಪ್ರತಿಯೊಂದು ಸಂತೋಷವನ್ನು ಗಮನಿಸ್ತಾ ಇದ್ದ. ನಿಧಾನವಾಗಿ ಅವನು ಲಿಖಿತಾಳ ಪ್ರೀತಿಯ ಯಜಮಾನ ಆಗಿ ಬದಲಾದ. ರಂಜನಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಮಾರ್ಕೋ ಆ ಮಗುವಿಗೆ ಇಶಾನಿ ರುದ್ರ ಅಂತ ಹೆಸರಿಟ್ಟ. ನಾಲ್ಕು ವರ್ಷಗಳ ನಂತರ ಅವರಿಗೆ ಇನ್ನೊಂದು ಗಂಡು ಮಗು ಜನಿಸ್ತು. ಪುಟ್ಟ ಖುಷಿ ಈಗ ತನ್ನ ತಮ್ಮ ತಂಗಿಯರ ಜೊತೆ ಬಹಳ ಸಂತೋಷವಾಗಿದ್ದಾಳೆ. ಲಿಖಿತಾ ಕೂಡ ಈಗ ಆರು ತಿಂಗಳ ಗರ್ಭಿಣಿ. ಅವಳಿಗೆ ಮೂರು ವರ್ಷದ ಮಗ ಇದ್ದಾನೆ. ಯಾವಾಗಲೂ ಚಾರ್ಲಿ ಜೊತೆಯಲ್ಲೇ ಇರ್ತಾನೆ ಆತ. ತರುಣ್ ಮತ್ತು ರಾಹುಲ್ ಅವರಿಗೂ ಮದುವೆಯಾಯಿತು. ಕವನ ತನ್ನ ಕನಸಿನಂತೆ ಅಮೇರಿಕಾಗೆ ಹೋಗಿ ಓದಿ ಡಾಕ್ಟರ್ ಆಗಿ ಮರಳಿದ್ಲು. ಅವಳು ಮರಳುವಾಗ ಕ್ರಿಶ್ ಎಂಬುವನನ್ನು ಪ್ರೀತಿಸಿ ಮದುವೆಯಾಗಲು ಕರೆತಂದ್ಲು. ಮನೆಯವರ ಸಮ್ಮತಿಯೊಂದಿಗೆ ಆ ಮದುವೆಯು ವಿಜೃಂಭಣೆಯಿಂದ ನಡೆಯಿತು. ಇತ್ತೀಚೆಗೆ ರಾಕೇಶ್ನ ವಿವಾಹವು ಲಕ್ಷ್ಮಿ ಎಂಬ ಶಿಕ್ಷಕಿಯೊಂದಿಗೆ ನೆರವೇರಿತು. ಈಗ ಎಲ್ಲರೂ ಸುಖವಾಗಿದ್ದಾರೆ. ರುದ್ರ ಮತ್ತು ರಂಜನಿ ತಮ್ಮ ಮಕ್ಕಳೊಂದಿಗೆ ಸುಂದರ ಜೀವನ ನಡೆಸ್ತಿದ್ದಾರೆ. ಸುಖ ದುಃಖಗಳ ನಡುವೆ ಅವರ ಜೀವನ ಹೀಗೆಯೇ ಸಾಗಲಿ. ಶುಭಂ. ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿರೋ ಕಥೆಯನ್ನು ನಾನು ಆರಂಭಿಸ್ತಿದ್ದೀನಿ. ಅದಕ್ಕೂ ಕೂಡ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ.
ಈ ಕಥೆಯ ಬಗ್ಗೆ ನಿಮಗೆ ಏನನ್ನಿಸ್ತು? ದಯಮಾಡಿ ಎಲ್ಲರೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.